ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಚಿಕನ್ ಮೊಮೋಸ್. ಚಿಕನ್ ಮೊಮೋಸ್ ನಾನು ಚೈನೀಸ್ ಸ್ಟೈಲಲ್ಲಿ ಮಾಡ್ತಾಯಿಲ್ಲ, ಯಾಕೆಂದರೆ ಚೈನೀಸ್ ಸ್ಟೈಲಲ್ಲಿ ಮಾಡುವಾಗ ಚಿಕನ್ನ ಡೈರೆಕ್ಟಾಗಿ ಸ್ಟೀಮಲ್ಲಿ ಬೇಯಿಸ್ತಾರೆ ಅಷ್ಟೇ, ಮೊದಲಿಗೆ ಬೇಯಿಸೋದಿಲ್ಲ. ಡೈರೆಕ್ಟಾಗಿ ಸ್ಟೀಮಲ್ಲಿ ಬೇಯಿಸೋದ್ರಿಂದ ಚಿಕನ್ನ ಹಸಿ ಮಾಂಸದ ವಾಸನೆ ಹಾಗೇ ಇರುತ್ತೆ, ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಹಾಗಾಗಿ ನಾನು ಸ್ವಲ್ಪ ಚಿಕನ್ನ ಮೊದಲು ಬೇಯಿಸ್ಕೊಂಡು ಆಮೇಲೆ ಮಾಡ್ತಾಯಿದ್ದೀನಿ. ಚಿಕನ್ ಮೊಮೋಸ್ ಮಾಡೋದಕ್ಕೆ ಮೊದಲಿಗೆ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ಮೊದಲಿಗೆ ಈ ರೀತಿ ನಾನು ಮೈದಾ ಹಿಟ್ಟನ್ನ ಕಲಿಸ್ಬಿಟ್ಟು ಸೈಡಿಗೆ ಇಡ್ತೀನಿ. ಈಗ ಸ್ಟಫಿಂಗ್ನ ರೆಡಿ ಮಾಡೋದಕ್ಕೆ ಮೊದಲಿಗೆ ಮಸಾಲ ರುಬ್ಕೋತೀನಿ. ಮಸಾಲಕ್ಕೆ ಕೊತ್ತಂಬರಿ ಸೊಪ್ಪು, ಒಂದೆರಡು ಇಂಚು ಹಸಿ ಶುಂಠಿ, ಒಂದು ಉಂಡೆ ಬೆಳ್ಳುಳ್ಳಿ, ಒಂದು ಐದು ಲವಂಗ, ಒಂದು ಇಂಚಷ್ಟು ಚಕ್ಕೆ, ಒಂದು ಸ್ಪೂನ್ ಕಾಳುಮೆಣಸು, ರುಚಿಗೆ ಸಾರಿ ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಸ್ಪೂನು ಸೋಂಪು, ಇದಿಷ್ಟನ್ನು ರುಬ್ಕೋತೀನಿ. ಸೋಂಪು ಖಂಡಿತ ಹಾಕಿ ತುಂಬ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ಹಾಕಿದ್ದೀನಿ, ಈ ರೀತಿ ರುಬ್ಬಿಕೊಂಡಿದ್ದೀನಿ. ಇದು ನೋಡಿ, ಬೋನ್ಲೆಸ್ ಚಿಕನ್ ಅರ್ಧ ಕೆ ಜಿ ನಾನು ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋತೀನಿ. ತುಂಬ ರುಬ್ಬೋದೇನು ಬೇಡ, ಸ್ವಲ್ಪ ರುಬ್ಬಿದ್ರೆ ಸಾಕು, ಚೆನ್ನಾಗಿ ಪುಡಿ ಆಗಿಬಿಡುತ್ತೆ, ನೈಸ್ ಆಗುತ್ತೆ. ನೋಡಿ, ಈ ರೀತಿ. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕಾಗುತ್ತೆ. ರುಬ್ಕೊಂಡಂಥ ಮಸಾಲ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ಮಸಾಲಕ್ಕೆ. ಅರಿಶಿನ ಹಾಕಿ ಚೆನ್ನಾಗಿದು ಮಸಾಲ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಇದಕ್ಕೆ ನಾನು ಇವಾಗ ಹಿಚ್ಕಿರೋಂಥ ಅವರೆಕಾಯಿ ಹಾಕ್ತಾಯಿದ್ದೀನಿ. ಅವರೆಕಾಯಿ ಸೀಸನ್ ಇರೋದ್ರಿಂದ ಅವರೆಕಾಯಿ ಹಾಕಿ, ಇದೇನು ಮೊಮೋಸಲ್ಲಿ ಅವರೆಕಾಯಿ ಅಂತ ಹೇಳಬೇಡಿ, ಅವರೆಕಾಯಿ ಹಾಕಿ ಈ ರೀತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗತ್ತೆ. ಆಮೇಲೆ ಸ್ವಲ್ಪ ನೀರು ಹಾಕಿ ರುಚಿಗೆ ಉಪ್ಪು ಹಾಕಿ ಒಂದು ಎರಡು ನಿಮಿಷ ಬೇಯಿಸಿದ್ರೆ ಸಾಕು. ಹಿಚ್ಕಿರೋ ಅವರೆಕಾಯಿ ಬೇಗ ಬೇಯುತ್ತೆ. ಅವರೆಕಾಯಿ ಸೀಸನ್ ಇಲ್ಲ ಅಂದರೆ ಬರೀ ಚಿಕನಲ್ಲಿ ಮಾಡ್ಬೋದು. ನೋಡಿ, ಒಂದು ಎರಡು ನಿಮಿಷ ಬೇಯಿಸಿದ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿಯಾಗಿದೆ.
ಈಗ ರುಬ್ಕೊಂಡಂಥ ಚಿಕನನ್ನು ಹಾಕ್ತಾಯಿದ್ದೀನಿ. ಚಿಕನ್ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಮತ್ತೇನು ನೀರು ಹಾಕೋದು ಬೇಡ, ಚಿಕನಲ್ಲಿ ನೀರು ಬಿಟ್ಕೊಳತ್ತೆ. ಚಿಕನ್ ಮತ್ತು ತುಂಬ ಬೇಗ ಬೇಯುತ್ತೆ ಕೂಡ ರುಬ್ಬಿರೋದ್ರಿಂದ. ಚಿಕನ್ನಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕುವಾಗ ನೆನಪಿರಲಿ, ಮುಂಚೆ ಕೂಡ ನಾವು ಮಸಾಲಕ್ಕೆ ಉಪ್ಪು ಹಾಕಿದ್ದೆ ಅಂತ. ಇಷ್ಟನ್ನು ಸರಿಯಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಬೇಯಿಸಬೇಕು. ತುಂಬ ಬೇಗ ಬೇಯುತ್ತೆ, ತುಂಬ ಹೊತ್ತೇನು ಹಿಡಿಯಲ್ಲ. ಈಗ ನೋಡಿ ಬೆಂದಿದೆ. ನೀರಿನ ಅಂಶ ಇರಬಾರ್ದು, ನೀರಿನ ಅಂಶ ಇಲ್ಲದೆ ಇರೋ ಥರ ಡ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ನಿಂಬೆ ರಸ ನಾನು ಹಾಕ್ತಾಯಿದ್ದೀನಿ ರುಚಿಗೆ. ನಿಂಬೆ ರಸ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ, ನೀರಿನ ಅಂಶ ಇರಬಾರ್ದು. ಈಗ ಇದಾಗಿದೆ. ಸ್ಟವ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಈಗ ಮೈದಾ ಹಿಟ್ಟು ಕಲಸಿಟ್ಕೊಂಡಿದ್ನಲ್ಲ, ಅದನ್ನು ಈ ರೀತಿ ನಾನು ಮಾಡ್ಕೊತಾ ಇದ್ದೀನಿ. ಹೀಗೆ ಚಿಕ್ಕ ಚಿಕ್ಕ ಪೂರಿಗಳನ್ನ ಮಾಡಿಕೊಂಡು ಸೈಡಿಗೆ ಸ್ವಲ್ಪ ನೀರು ಹಚ್ಚಬೇಕು. ಸ್ಟಫಿಂಗ್ನ ಈ ರೀತಿ ಇಟ್ಟು ಹೀಗೆ ಮಾಡ್ಕೋಬೇಕು. ನಿಮಗೆ ಈ ಡಿಸೈನ್ ಮಾಡೋಕ್ಕೆ ಬರ್ತಾಯಿಲ್ಲ ಅಂದರೆ ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿ ಮಾಡ್ಬೋದು. ಈ ರೀತಿ ಚಿಕನ್ ಮೊಮೋಸ್ ಮಾಡ್ಕೊಂಡು ತಿನ್ನಿ, ಹೆಲ್ತಿಯಾಗಿ ತುಂಬಾ ಚೆನ್ನಾಗಾಗುತ್ತೆ ಇದು ಟೇಸ್ಟ್. ನೋಡಿ ಈ ರೀತಿ ಒಂದಷ್ಟು ಮಾಡಿಕೊಂಡು ನಾನು ಸ್ಟೀಮಲ್ಲಿ ಬೇಯಿಸ್ತೀನಿ. ಇದು ಒಂದು ಒಂದು ಎಂಟು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು. ನಾವು ಸ್ಟಫಿಂಗ್ನ ಮೊದಲೇ ಬೇಯಿಸಿರೋದ್ರಿಂದ ತುಂಬ ಹೊತ್ತು ಹಿಡಿಯೋದಿಲ್ಲ, ಬೇಗ ಬೇಯುತ್ತೆ. ನಿಮಗೆ ಸ್ಟೀಮರ್ ಮಾ ಸ್ಟೀಮ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಎಣ್ಣೆಯಲ್ಲಿ ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ಈಗ ನೋಡಿ ರೆಡಿ ಇದೆ ಸೂಪರಾಗಿ ಚಿಕನ್ ಮೊಮೋಸ್. ಈ ರೀತಿ ಖಂಡಿತ ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಚಿಕನ್ ಮೊಮೋಸ್ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.